ಹೈಡ್ರೋಪೋನಿಕ್ಸ್ ಅಲ್ಲಿ ಇನ್ನೊಂದು ವಿಧಾನ ಬಂದು ನ್ಯೂಟ್ರಿಯೆಂಟ್ ಫಿಲಮ್ ಟೆಕ್ನಿಕ್ ಅಂತ. ಏನಂತ ಅಂತಂದ್ರೆ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಪ್ಲಾಸ್ಟಿಕ್ ಪೈಪ್ಗಳಿದಾವಲ್ಲ, ಇದು U P V C plastic ಅಂತ ಅಂದ್ಬಿಟ್ಟು. U P V C plastic ಅಂತಂದ್ರೆ ಅದರೊಳಗಡೆ ಕೆಮಿಕಲ್ಸ್ನ ಬಿಡಲ್ಲ, ಲೆಡ್ ಕಂಟೆಂಟ್ನ ಬಿಡಲ್ಲ. ಅದೇ ನಿಮ್ಮ ನಾರ್ಮಲ್ ಪ್ಲಾಸ್ಟಿಕ್ ಅಥವಾ ಬ್ರೌನ್ ಕಲರ್ ಪ್ಲಾಸ್ಟಿಕ್ ಇರುತ್ತಲ್ಲ, ಅದಾದ್ರೆ ಲೆಡ್ ಕಂಟೆಂಟ್ನ ಬಿಡುತ್ತೆ. ಸೊ ಇದು ಫುಡ್ ಗ್ರೇಡೆಡ್ ಪ್ಲಾಸ್ಟಿಕ್. ಈ ಪ್ಲಾಸ್ಟಿಕ್ ಒಳಗಡೆ ನ್ಯೂಟ್ರಿಯೆಂಟ್ ವಾಟರ್ ಅಂದ್ರೆ ಪೌಷ್ಟಿಕ ತುಂಬಿರುವಂಥ ನೀರು ರನ್ ಆಗ್ತಾ ಇರುತ್ತೆ. ಅದ್ರಲ್ಲಿ ಏನೇನಿರುತ್ತೆ ಅಂತಂದ್ರೆ ನೀವು ಹಿಂಗೆ ನಿಮ್ಮ ಹೊಲಗಳಿಗೆ ಹಾಕ್ತೀರಾ ಯೂರಿಯಾ, ಎಮ್ ಒ ಪಿ ಅಂತೆಲ್ಲ, ಅದೇ ಥರ ವಾಟರ್ ಸಾಲ್ಯುಬಲ್ ಅಂದ್ರೆ ನೀರಲ್ಲಿ ಕಂಪ್ಲೀಟ್ ಆಗಿ ಕರಗುವಂಥ ನ್ಯೂಟ್ರಿಯೆಂಟ್ಸ್ಗಳನ್ನ ಮಿಕ್ಸ್ ಮಾಡಿ ಎಷ್ಟೆಷ್ಟು ಯಾವ್ಯಾವ ಗಿಡಕ್ಕೆ ಎಷ್ಟೆಷ್ಟು ಬೇಕೋ ಆ ಪ್ರಮಾಣದಲ್ಲಿ ನಾವು ಕೊಡ್ತಾ ಹೋಗ್ತೀವಿ. ಅದು ಸ್ಟೇಜ್ ಬೈ ಸ್ಟೇಜ್, ಅಂದ್ರೆ ಚಿಕ್ಕದಿದ್ದಾಗ ಎಷ್ಟು ಕೊಡಬೇಕು, ದೊಡ್ಡದಾದಾಗ ಎಷ್ಟು ಕೊಡಬೇಕು, ಆ ಪ್ರಮಾಣದಲ್ಲಿ ನಾವು ಕೊಡ್ತಾ ಹೋಗ್ತೀವಿ. ಸೊ ಇಲ್ಲಿ ನೀವು ನೋಡ್ಬೋದು ಯಾವ ಥರ ರೂಟ್ ಬೆಳೆದಿದೆ ಅಂತ ಅಂದ್ಬಿಟ್ಟು. ಇದು ಬಂದು ನಿಮ್ಮ ಪಾಲಕ್ ಸೊಪ್ಪು, ನಾವೆಲ್ಲ ತಿಂತೀವಲ್ಲ ಅದೇ ಥರ ಪಾಲಕ್ ಸೊಪ್ಪು. ಈ ಕೃಷಿಲಿ ಯಾವ್ದಾದ್ರು ನಾವು ಬೆಳಿಬೋದು, ನಮ್ಮ ಪಾಲಕ್ ಸೊಪ್ಪು ಬೆಳ್ಕೋಬೋದು, ದಂಟಿನ ಸೊಪ್ಪು ಬೆಳ್ಕೋಬೋದು, ಕೊತ್ತಂಬರಿ ಸೊಪ್ಪನ್ನ ಬೆಳ್ಕೋಬೋದು. ಅದೇ ಥರ ಈ ಬರ್ಗರ್ಗಳಿಗೆಲ್ಲ ಹಾಕ್ತಾರಲ್ಲ ಲೆಟ್ಯೂಸ್ ಅಂತ, ಅದನ್ನ ಬೆಳಿಬೋದು. ನೋಲ್ಕೋಲ್ ಕೂಡ ಬೆಳಿಬೋದು. ನಾವು ಇದರಲ್ಲಿ ನೋಲ್ಕೋಲ್ ಕೂಡ ಬೆಳಿತೀವಿ, ನೀವು ಬಂದು ನೋಡ್ಬೋದು. ಸೊ ನೋಲ್ಕೋಲ್ ಬೆಳಿಬೋದು, ಮತ್ತೆ ಸೆಲೆರಿ, ಪಾರ್ಸ್ಲಿ, ಮತ್ತೆ ಹರ್ಬ್ಗಳು ಅಂತ ಅಂತಂದ್ರೆ ಒರೆಗೆನೋಸ್, ಥೈಮ್, ಈ ಥರ ಎಲ್ಲ ಥರ ಲೀಫಿ ವೆಜಿಟೇಬಲ್ಸ್ಗಳನ್ನ ಈ ಇದರಲ್ಲಿ ಬೆಳ್ಕೊಬಹುದು. ಏನಪ್ಪ ಇದ್ರ ಅಡ್ವಾಂಟೇಜು? ಡಿ ಡಬ್ಲ್ಯೂ ಎಸ್ ಅಂತ ಅವಾಗ ನಾನು ನಿಮ್ಗೆ ತೋರಿಸ್ದೆ ಡಿ ಡಬ್ಲ್ಯೂ ಸಿ ಅಂತಂದು, ಅದಕ್ಕೆ ಕಂಪೇರ್ ಮಾಡಿದ್ರೆ ಏನಪ್ಪ ಇದ್ರದ್ದು ಅಡ್ವಾಂಟೇಜ್ ಅಂತಂದ್ರೆ ಇದರಲ್ಲಿ ನೀವು ನೋಡ್ಬೋದು ಎಷ್ಟು ಎತ್ತರ ಬೇಕಾದ್ರೂ ಹೋಗ್ಬೋದು. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಐದು ಲೆವೆಲ್ ಹೋಗಿದೆ. ಅಂದ್ರೆ ಒಂದು ಇಷ್ಟು ಚಿಕ್ಕ ಜಾಗದಲ್ಲಿ ನಾವು ಎಷ್ಟು ಗಿಡಗಳನ್ನ ಬೆಳಿಬೋದು ಅಂತ ನೋಡಿ ಐದು ಸ್ಟೇಜ್ನ ನಾವಿಲ್ಲಿ ಹೋಗಿ ತೋರಿಸ್ತಾ ಇದ್ದೀವಿ. ಅಂತ ಅಂತಂದ್ರೆ ಒಂದು ಎಕರೆನ ಐದು ಎಕರೆ ಮಾಡೋ ರೀತಿಯಲ್ಲಿ. ಮತ್ತೆ ಇದ್ರಲ್ಲೂ ಅದೇ ತರ ಯಾವ ಏನೇನು ಇದ್ರಲ್ಲಿ ಉಪಯುಕ್ತತೆ ಅಂತಂದ್ರೆ ನಿಮಗೆ ಕ್ರಾಪ್ ಆಯ್ತಾ, ಇದನ್ನ ತೆಗೆದಿದ್ದೆ ಈ ಈ ತೆಗೆದಿದ್ನಲ್ಲ, ಇದನ್ನ ತೆಗೆದಿದ್ದೇನೆ, ಇದನ್ನ ಕ್ಲೀನ್ ಮಾಡ್ಕೊಂಡು ಹೊಸ ಕ್ರಾಪ್ ಹಾಕಿದ್ರೆ ಮುಗ್ದೋಯ್ತು, ಅಷ್ಟೇ ಕೆಲಸ ಇದರಲ್ಲಿ. ನೀವು ಇಲ್ಲಿ ಹೊಳ ಉಳುವಂಥದ್ದಿರಲ್ಲ, ಮತ್ತೆ ವಾಪಸ್ ನಾಟಿ ಮಾಡಬೇಕು ಅಥವಾ ಕಳೆ ಕೀಳಬೇಕು, ಆ ಥರದ್ದು ಯಾವುದೂ ಇರಲ್ಲ. ಇದನ್ನ ಒಂದು ಸಾವಿರ ಸ್ಕ್ವೇರ್ ಮೀಟರ್ಗೆ ಇಬ್ರು ಲೇಬರ್ಸ್ ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು. ಆಯ್ತು, ಇಷ್ಟೆಲ್ಲ ಹೇಳ್ತಿದ್ರೆ ಈ ಕೃಷಿ ಹಂಗೆ, ಈ ಕೃಷಿ ಹಿಂಗೆ, ಇದ್ರದ್ದು ಖರ್ಚು ವೆಚ್ಚ ಹೆಂಗೆ, ಇದ್ರದ್ದು ನಾವು ಎಷ್ಟು ದುಡ್ಡು ಹಾಕ್ಬೇಕು, ಈ ಥರದ್ದು ನಾವು ಮಾಡ್ಬೇಕು ಅಂತಂದ್ರೆ ನಮ್ಗೆ ಎಷ್ಟು ವರ್ಷದಲ್ಲಿ ಇದು ವಾಪಸ್ ಬರುತ್ತೆ, ಈ ಥರ ಎಲ್ಲ ಕ್ವಶನ್ಸ್ ನಿಮಗಿರುತ್ತೆ. ಈಗ ಒಂದು ಸಾವಿರ ಸ್ಕ್ವೇರ್ ಮೀಟರ್ಗೆ ನಿಮಗೆ ಇದನ್ನ ಎಸ್ಟಾಬ್ಲಿಷ್ ಮಾಡಬೇಕು ಅಂತ ಅಂತಂದ್ರೆ ಒಂದು ಕೋಟಿ ರೂಪಾಯಿ ಬೇಕಾಗುತ್ತೆ. ಆ ಒಂದು ಕೋಟಿ ರೂಪಾಯಿ ನಾವು ಎಷ್ಟು ದಿನದಲ್ಲಿ ವಾಪಸ್ ತಗೋಬೋದಪ್ಪ? ಅದು ಯಾವ್ಯಾವ ಕ್ರಾಪ್ ಹಾಕ್ತೀರಾ ಅನ್ನೋದ್ರ ಮೇಲೆ ಹೋಗುತ್ತೆ. ಅಂದ್ರೆ ಈಗ ಪಾಲಕ್ ಸೊಪ್ಪು ಬೆಳಿತೀರಾ ಅಥವಾ ಲೆಟ್ಯೂಸ್ ಬೆಳಿತೀರಾ ಅಥವಾ ಪಾಕ್ಚಾಯ್ ಅಂತ ಅಂತೀವಿ ಅದನ್ನ ಬೆಳಿತೀರಾ, ಅದ್ರ ಮೇಲೆ ಹೋಗುತ್ತೆ. ಮೂರು ಎರಡೂವರೆಯಿಂದ ಮೂರು ವರ್ಷದಲ್ಲಿ ನಿಮ್ ದುಡ್ಡು ನಿಮ್ಗೆ ವಾಪಸ್ ಮಾಡ್ಕೋಬಹುದು. ಹೇಗೆ ಅಂತಂದ್ರೆ ಒಂದು ತಿಂಗಳಿಗೆ ಅಂದ್ರೆ ಒಂದು ವರ್ಷಕ್ಕೆ ಆನ್ಯುವಲ್ ಇನ್ಕಮ್ ಅಂತಂದ್ರೆ ಈ ಸಾವಿರ ಸ್ಕ್ವೇರ್ ಫೀಟ್ ಸ್ಕ್ವೇರ್ ಮೀಟರ್ ಜಾಗದಲ್ಲಿ ನಿಮಗೆ ಅರವತ್ತೈದು ಲಕ್ಷ ಬರುತ್ತೆ. ಅದೇ ನಿಮ್ಮ ಖರ್ಚುಗಳು ಮತ್ತೆ ನಿಮ್ಮ ಲೇಬರ್, ಅಂದ್ರೆ ನೀವು ಕೆಲಸಕ್ಕೆ ಇಟ್ಕೊಂಡಿರೋದು ಮತ್ತೆ ನ್ಯೂಟ್ರಿಯೆಂಟ್ಸು, ಸೀಡ್ಸು ಅದೆಲ್ಲ ಖರ್ಚು ತೆಗೆದು ನಿಮಗೆ ಮೂವತ್ತು ಲಕ್ಷ ಉಳಿಯುತ್ತೆ ಅದು ಲೆಟ್ಯೂಸ್ ಆದ್ರೆ. ಅದೇ ಇನ್ನು ಪಾಲಕ್ ಸೊಪ್ಪು ಅದೆಲ್ಲ ಇದ್ರೆ ಇಪ್ಪತ್ತೈದು ಲಕ್ಷ ಉಳಿಯುತ್ತೆ. ಇನ್ನು ಬೇರೆ ಕ್ರಾಪ್ ಅಂದ್ರೆ ಇಪ್ಪತ್ತೆರಡು ಲಕ್ಷ, ಈ ಥರದ್ರಲ್ಲೇ ಇರುತ್ತೆ. ಅದೇ ರೀತಿ ನನಗೆ ಇಲ್ಲ, ನನ್ನ ಮಾರ್ಕೆಟಿಂಗ್ ಪವರ್ ಚೆನ್ನಾಗಿದೆ, ನಾನು ಚೆನ್ನಾಗಿ ಮಾಡ್ತೀನಿ, ನಾನು ಪ್ರತಿಯೊಂದು ಈಗ Bengaluru ಅಂತ ಕಡೆ ಎಲ್ಲ ಆಯ್ತು ಅಂತಂದ್ರೆ ನಾನು ಹೋಗ್ಬಿಟ್ಟು ಅಪಾರ್ಟ್ಮೆಂಟ್ಗಳಿಗೆ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟಿಗೆ ನಾನೇ ಡೆಲಿವರಿ ಮಾಡ್ತೀನಿ ಅಂತಂದ್ರೆ ಆಬ್ವಿಯಸ್ಲಿ ನಿಮ್ಮ ನಿಮ್ಗೆ ರಿಟರ್ನ್ಸ್ ಬೇಗ ಇರುತ್ತೆ. ಸೊ ಇದಿಷ್ಟು ಎನ್ ಎಫ್ ಟಿ ಮತ್ತೆ ಡಿ ಡಬ್ಲ್ಯೂ ಎಸ್ ಸಿಸ್ಟಮ್ ಅಲ್ಲಿ ಬೆಳಿಬೋದಾದಂಥ ಕ್ರಾಪ್ಗಳು ಮತ್ತೆ ಇನ್ಫಾರ್ಮೇಶನ್.